ಹಾಯ್, ಇಲ್ಲಿ ಮುಖ್ಯವಾಗಿ KRTTಗೆ ಮತ್ತು CTET ಪರೀಕ್ಷೆಗೆ ತುಂಬ ಮುಖ್ಯವಾದಂತಹ ಒಂದು ಸೈಕಾಲಜಿಗೆ ಸಂಬಂಧಪಟ್ಟಂತಹ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಮತ್ತು ಉತ್ತರಗಳು ಇಲ್ಲಿದೆ ನೋಡಿ. ಅನಿಮಿಸಮ್ ಲಕ್ಷಣವು ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯ ಮುಖ್ಯ ಲಕ್ಷಣ ಕಾರ್ಯಪೂರ್ವ ಹಂತ. ಮುಖ್ಯವಾಗಿ ಇಲ್ಲಿ ಪಿಯಾಜೆಯವರ ಒಂದು ಬೌದ್ಧಿಕ ವಿಕಾಸದ ಒಂದು 4 ಕ್ರಮಾನುಗತ ಹಂತಗಳು ಈ ರೀತಿ ಇದೆ. ಯಾಕಂದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷವೂ ಕೂಡ ಪ್ರಶ್ನೆಗಳು ಬರ್ತದೆ. ಸಂವೇದನಾಗತಿ ಹಂತ 0ರಿಂದ 2, ಕಾರ್ಯಪೂರ್ವ ಹಂತ 2ರಿಂದ 7 ವರ್ಷ, ಮೂರ್ತ ಕಾರ್ಯಗಳ ಹಂತ 7ರಿಂದ 11 ವರ್ಷ, ಔಪಚಾರಿಕ ಕಾರ್ಯಗಳ ಹಂತ 11 ವರ್ಷ ಮೇಲ್ಪಟ್ಟು. ಇಲ್ಲಿ ಕಾರ್ಯಪೂರ್ವ ಹಂತ ಅಂತಃಪ್ರಜ್ಞೆಯನ್ನು ಸೂಚಿಸಿದರೆ, ಸಂವೇದನಾಗತಿ ಹಂತ ವಸ್ತುಗಳು ಶಾಶ್ವತತೆ ಎನ್ನುವ ಕಲ್ಪನೆಯನ್ನು ಸೂಚಿಸುತ್ತೆ. ಔಪಚಾರಿಕ